ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎ ಸತ್ಯನಾರಾಯಣ ಶೆಟ್ಟಿ. ಪಾವಗಡ ನಮ್ಮ ಸ್ವಂತ ಊರು. ನನ್ನ ವಯಸ್ಸು ಈಗ ಅರವತ್ತೈದು ರನ್ನಿಂಗು. ನನಗೆ ಐವತ್ತೈದು ವರ್ಷದವರೆಗೂ ಭಾಳ ನೋ ಮಂಡಿ ನೋವಿತ್ತು. ಅಲ್ಲಿಂದ ಎಂಟು ವರ್ಷ ಭಾಳ ಮಂಡಿ ನೋವಿಂದ ಭಾಳ ಕಷ್ಟಪಟ್ಟೆ. ಎಲ್ಲೂ ಓಡಾಡೋಕ್ಕೂ ಆಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಎಲ್ಲೂ ಹೊರಗಡೆ ಓಡಾಡೋಕೆ ಆಗ್ತಿರ್ಲಿಲ್ಲ, ಎಲ್ಲಿಗೂ ಹೋಗೋಕ್ಕೂ ಭಯ ಆಗ್ತಾ ಇತ್ತು, ಬಸ್ ಹತ್ತಕ್ಕೂ ಆಗ್ತಿರ್ಲಿಲ್ಲ. ಆ ಎಂಟು ವರ್ಷದಲ್ಲಿ ನಾನು ಎಲ್ಲೂ ಒಂದು ಟ್ರಿಪ್ಪನ್ನು ಸಹ ಹೋಗೋಕ್ಕಾಗ್ಲಿಲ್ಲ. ಈಗ ಬಹಳ ಹಾಸ್ಪಿಟ್ಲು ತಿರುಗಿದೆ ನಾನು. ಲಾಸ್ಟ್ಗೆ ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ಮ ಲೋಕೇಶ್ ಚೌಧರಿ ಬಾಸ್ ಹಾಸ್ಪಿಟಲ್ ಇದೆ ಬೆಂಗಳೂರಲ್ಲಿ, ಒಂದು ದಿವಸ ತೋರ್ಸ ಅಂತ ಹೇಳಿದ್ರು. ನಾನು ಬಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಅವ್ರ ಎಕ್ಸ್ರೇ ತೆಗೆಸ್ಬಿಟ್ಟು ಸೌದಿದೆಯಪ್ಪ, ಆಪರೇಷನ್ ಮಾಡಿಸ್ಕೊಂಡ್ರೆ ಒಳ್ಳೇದು ಆ, ಅಂತ ಕೇ ಹೇಳಿದ್ರು. ನಾನು ಯಾವಾಗ ಬರ್ಲಿ ಸರ್ ಅಂತ ಹೇಳಿದೆ. ನೀವು ನಾಳೆನೇ ಬರ್ಬೋದು ಅಂದ್ರು. ನಾನು ಇಮಿಡಿಯೇಟ್ ಆಗಿ ಡಿಸಿಷನ್ ತಗೊಂಡು ನಾಳೆನೇ ಅಡ್ಮಿಟ್ ಮಾಡ್ಕೊಂಡು ನನಗೆ ಆಪರೇಷನ್ ಮಾಡಿ ಸರ್ ಅಂತ ಹೇಳಿದೆ. ಅವತ್ತು ನೆಕ್ಸ್ಟ್ ಡೇನೆ ಬಂದು ಅಡ್ಮಿಟ್ ಆಗಿ ಆಪರೇಷನ್ ಮಾಡಿಸ್ಕೊಂಡೆ. ನೆಕ್ಸ್ಟ್ ದಿವಸದಿಂದನೇ ನನ್ಗೆ ಓಡಾಡಕ್ ಶುರು ಮಾಡಿಸಿದ್ರು. ನಾನು ಆರಾಮಾಗಿ ಓಡಾಡ್ದೆ. ಎರಡನೇ ದಿವಸದಿಂದನೂ ವಾಕರ್ ಇಲ್ದೆ ಆರಾಮಾಗಿ ಓಡಾಡ್ದೆ. ಓಡಾಡಕ್ ಶುರು ಮಾಡಿಸಿದ್ರು. ನಾನು ಆರಾಮಾಗಿ ಓಡಾಡ್ದೆ. ಎರಡನೇ ದಿವಸದಿಂದನೂ ವಾ- ಈಗ ತುಂಬಾ ಚೆನ್ನಾಗಿದೆ. ಎಲ್ಲಿ ಬೇಕಾದ್ರೂ ಓಡಾಡ್ತೀನಿ, ಮೆಟ್ಲು ಹತ್ತೀನಿ, ಬಸ್ಸಲ್ಲಿ ಹತ್ತೀನಿ, ಕೂತ್ಕೊಳ್ತೀನಿ, ಎದ್ದೊಳ್ತೀನಿ. ಪಾರ್ಕಲ್ಲಿ ಐದು ಕಿಲೋಮೀಟರ್ ವಾಕಿಂಗ್ ಮಾಡ್ತೀನಿ ಪರ್ ಡೇ. ಚಕ್ಕ ಮಕ್ಕಳು ಹಾಕೊಂಡು ಕೂತ್ಕೊಳ್ತೀನಿ. ಯಾವುದೇ ತೊಂದರೆ ಇಲ್ಲ. ಧೈರ್ಯವಾಗಿ ಎಲ್ಲಿಗ್ ಬೇಕಾದ್ರೂ ಹೋಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದೆ. ಇವಾಗ ಹೊರಗಡೆ ಎಲ್ಲಾ ಟ್ರಿಪ್ಗಳು ಹೊಡಿತಾ ಇದ್ದೀನಿ. ವರ್ಷಕ್ಕೆ ಐದಾರು ಟ್ರಿಪ್ ಹೋಗ್ತಾ ಇದ್ದೀನಿ. ಈಗಲೂ ಈಗ ಈ ತಿಂಗಳಲ್ಲಿ ಕಾಶಿ ಟ್ರಿಪ್ ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಧೈರ್ಯ ಇದೆ, ಧೈರ್ಯ ಬಂದಿದೆ. ಲೋಕೇಶ್ ಚೌಧರಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿ ವಾಸಿಯಾಗಿದೆ, ನನಗೆ ಬಹಳ ಚೆನ್ನಾಗಾಗಿದೆ ಈಗ.